ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗೆ ಅಮ್ಮ, ಯಮ್ಮ.
ಏ, ಏನಲ್ಲ ನಿಂದ?
100 ರೂಪಾಯಿ ಕೊಡಂಗೆ ಖರ್ಚಿಗೆ, ಮತ್ತೆ ಹೆಂಡ್ತಿನ ಕರ್ಕೊಂಬರ್ತ ನೋಯ್ಯ.
ಏ, ಯಾವುದಿಲ್ಲ, ಹೋಗಲ್ಲ ನಂತಕ.
ಏ, ಕೊಡ್ತೀಯಾ? ಮತ್ತೆ ಹಿಂಗೆ ಹೋಗ್ಬಿಡ್ಲ ತಗ.
ಬಾ ಬಾ, ತಗ ಬಾ. ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ. ತಗ, ನೆಟ್ಟಗೋಗಿ ಹೆಂಡ್ತಿನ ಕರ್ಕಂಬ, ಎಲ್ಲೆಲ್ಲ ಕುಡ್ದು ಬಿಡ್ಬೇಡ.
ತೋ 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 ತೋ, ಎದಕ್ಕೆ ಹಂಗ ಅರಿಸ್ತಿ? ಹಂಗೆ ಓತ್ ಬಿಡಂಗೆ.
ಗೊತ್ತಿಲ್ಲ ನಿನ್ ಬಂಡವಾಳ.
ನನಗೆ ಗೊತ್ತಿಲ್ಲ ನಂಗೆ.
ಗುರುವಾರ OC, ಶುಕ್ರವಾರ MC whisky, ಶನಿವಾರ ಭಾನುವಾರ ಯಾವ ತಗೊಂಬೋದು? ಲೆಕ್ಕ ಹಾಕಿ ನೋಡ್ಬೇಕು ತಡಿ.
ಏ ಅಪ್ಪ.
ಹಾಂ.
ಹೋಗಿ ನಿನ್ನ ಸೊಸೆನ್ ಕರ್ಕೊಂಬರ್ತನಾ, ಮತ್ತೆಗ ನೀನ್ ಕುಡ್ದು ಗಿಡ್ದು ಕೂತ ಬಿಡಣ.
ಏಯ್, ನಾನೆಲ್ಲ ಕುಡಿದ್ನಪ್ಪ, ಕುಡಿದ್ಬಿಟ್ಟು ಭಾಳ ದಿನ ಇಲ್ಲ ಅಲ್ಲೇ.
ಏಟ್ ನಾಟಕ ಮಾಡ್ದವ್ ನಿನ್ನ ಕುಡ್ದು ಬಂದಿ ಯಾಲೆ ಆ?
ಹ್ಮ್.
ಏನಪ್ಪ, ವೀತ ಚಂಡಿ ಎಲ್ಲಿ ಹೊಂಟಲ್ಲ?
ಅಯ್ಯ, ನಂದಿರ್ಲ, ನೀವೇನ್ ಮಾಡ್ತಿದ್ರಲ್ಲ?
ಲೇ ಕುಡ್ಕ, ಕಣ್ ಕಾಣದಲ್ಲ, ಲೂಡೋ ಆಡಕಚ್ಚಿವಿ ಲೇ.
ನನಗೇನು ಕಾಣದಲ್ಲೋಳು? ಅಲ್ಲ ಲೇ, ಅದನ್ನ ಏನ್ ಆಡ್ತಿರ್ಲಿ ಅದನ್ನ ಹೆಣ್ಮಕ್ಳು ಆಡ್ದಂಗ? ಆ ನೀವು ದುಡಿಯೋ ವಯಸ್ಸನ್ನ ದುಡಿಯೋದ್ ಬಿಟ್ಟು ಏ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ರಿ ನೋಡಪ್ಪ.
ಏ ತಿಕ್ಕಪ್ಪ ಮುಂಡ ಮಗನೇ, ನಮಗೇನ್ ಹೇಳ್ತೀನಿ ನೀನು? ಅಲ್ಲಿ ಕುಡ್ದು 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 ತಿಪ್ಪೆ ಬೀಳ್ತಿ, ನಮಗೆ ಹೇಳ್ತೀಯಾ?
ಈ ಮುಂಡ ಮಕ್ಳು ತಕ್ಕ ಮಾತಾಡ್ತ ನೋಡು, ಊರಾಗ ಉಳಿಯಲ್ಲ ಬಿಡಪ್ಪ ನಮಗೆ. ಹೋತ್ನಪ್ಪ ನಾನು.
ಕುಡುಕ್ ಮುಂಡ ಮಕ್ಕಳಲ್ಲಿ ನಮಗ್ ಭಯಂಕ ಆಗ್ಯಾರ ನೋಡ್ಲಿ ಅವಲೇ.
ಐ ಕಾಯಿ ಹೊಡೆಲೆ.
ಏ, ಅದನ್ನ ಯಾಕೆ ಬಿಡ್ತೀಯ ನೀನ್ ಆಗ್ಲಲ್ಲ?
ಹ್ಮ್.
ಎದಕ್ಕೆಲ್ಲ ಇಷ್ಟು ಕೆಮ್ತಿ? ಕಮ್ಮಿ ಅವಲ್ತಾರಲ್ಲ ಅದು.
ಎಲ್ಲಲೇ ಅಪ್ಪ.
ಇಸ್ಪೇಟ್ ಆಡಲ್ಲೇ ಓದ್ತಲ್ಲ.
ಇಸ್ಪೆಟ್ ಆಡಿದ್ರೆ ಹೆಂಗ್ ಗೊತ್ತಿಲ್ಲ?
ಅಯ್ಯಲೇ, ಇಸ್ಪೇಟ್ ಆಡಿದ್ರೆ ಎಲ್ಲ ಓದ್ತದಲೇ. ನನ್ನ ಆಸ್ತಿ ಮನೆ ಹೊಲ ಎಲ್ಲ ಹೋಗ್ಯಾವ, ನಿನ್ ಕೆಮ್ಮಕ್ಕಲ್ಲ.
ನೋಡಪ್ಪ.
ಆಯ್ತು ನೋಡಪ್ಪ.
ಈ ಕುಡುಕ್ ಮುಂಡೆ ಮಗ ಎದಕ್ ಬರ್ತಾನಪ್ಪ ಅಂತ.
ಪಾಪ ಕೂಡದ್ ಬದ್ರಂಗ ಇಬ್ದು ಹಚ್ಕೊಂಡು ಎಲ್ಲಿ ಹೊಂಟಲ್ಲ ಇಟ್ಟತ್ತಿಗೆ?
ಏ, ಇಲ್ಲಿಗೆಲ್ಲ ಇಲ್ಲಿಗೆ ಒಂದು ಆಟ ಆಡೋಣ ಅಂತ ಬಂದ್ಯಾ. ಸರ್ಕಳ್ರಾ?
ಸರ್ಕಲ್ರಾ.
ಹಾ, ಏನಪ್ಪ ಇಷ್ಟು ಬಿಸಿಲೈತಿ ಇವತ್ತು ಇಟ್ಟತ್ತಿಗೆ?
ಏನಪ್ಪ ಇಡೈತಿ ಗಮ್ಮಂತಿಯಲ್ಲ, ಆಕೆ ಬಂದ್ಬಿಡ್ದಂಗದಿಯಲ್ಲ.
ಏ, ಯಾವ್ದಿಲ್ಲ, ಎಲ್ಲೇ ಕೆಮ್ತಿ ರೊಕ್ಕ ಎಲ್ಲ ನಿನಗೆ ಯಾಕೆ ಮಕ್ಕ?
ಏಡ್ತಂದಿ ಆಡಕ?
ಏ, ಒಂದು 50 ಐತಾ?
ಹಾಕ್.
ಲೈ, ಆಡಿದ್ರೆ ಉಣ್ಣಂಗೆ ಆಡ್ಬೇಕಲ್ಲ. ಅವ್ನು ನೋಡು, ಮೊನ್ನೆ ಅವ್ರ ಮನೆ ಬಗಲಾಗಿನ ಜಾಗ ಮಾರ್ಯಾನ, ಹೋದ ವಾರ ಗಾಡಿ ಮಾರ್ಯಾನ, ಇವತ್ತು ಪಾಣಿ ಪಾಣಿ ತಂದನಪ್ಪ. ಆಡಿದ್ರೆ ಉಣ್ಣಂಗೆ ಗಂಡು ಮಕ್ಳಾಟ ಆಡ್ಬೇಕು.
ಇರ್ಲಿ ಬಿಡಲೇ, ಅವನ್ನೆಲ್ಲ ಏನ್ ಹೇಳ್ಕೊಂತಿ? ಹೇಳ್ಕೊಂಬಕ್ ಹೋಗ್ಬಾರ್ದಲೇ, ಸುಮ್ಮನೆ ಆಡ್ಬೇಕಷ್ಟೇ.
ನಾನೇನನ್ ಜಿದ್ದಿ ಬಿದ್ದೆ ಅನ್ಕ ಹೆಂಡ್ತಿನ ಮಾರ್ತನಲ್ಲೇ ನಾನು.
ಹ್ಮ್.
ಮಾರ್ತಾನ ಪಿತ, ಏಂಟೆ ಆತನ್ ಮಾರಂಗದಳ, ಮಾರ್ತಾನಂತೆ.